ಉಡುಪಿಯ ಹಿರಿಯಡ್ಕದಲ್ಲಿರುವ ಪುತ್ತಿಗೆ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ದೇವಾಲಯದ ಸಮಗ್ರ ಜೀರ್ಣೋದ್ಧಾರದ ಪ್ರಯುಕ್ತ ಮುಷ್ಟಿ ಕಾಣಿಕೆಯು ನೆರವೇರಿದೆ. ದೇವಾಲಯವನ್ನು ಸಮಗ್ರ ಜೀರ್ಣೋದ್ಧಾರ ಮಾಡಲು ಯೋಜಿಸಲಾಗಿದೆ.
ನಮ್ಮ ದಾದ ಒಂಜಿ ಸೇವೆ ಮಲ್ತದಡಲ, ನಮ್ಮ ದಾದ ಒಂಜಿ ಸಾಧನೆ ಮಲ್ತುಂಡಲ ಐತ ಮೂಲ ಒಲ್ಪ ಉಂಡು ಪಂಡ ಮೂಲ ಸ್ಥಾನಡುಂಡು. ಎಂಚ ಗಾಳಿಪಟ ಗಾಳಿಪಟ ಮಿತ್ತು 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 ಪೋವೊಂದಿಪ್ಪುಂಡು. ಆಂಡ ಐತ ಮೂಲ ಉಂಡು ಆ ಬಾಲೆಡ ಬಾಲೆ ಕೈಟ್ ಗಟ್ಟಿ ಪತೊಂದುಂಡ ಆ ಗಾಳಿಪಟ ಎಡ್ಡೆ ಅವು ಮಾತರೆಗ್ಲ ಸಂತೋಷ ಕೊರ್ಪುಂಡು. ಆ ಕೈತ್ ಜಾರುಂಡ ಆ ಗಾಳಿಪಟ ಪೋದು ಸಮುದ್ರಗ್ ಬೂರುಂಡು. ಅಂಚನೆ ಪ್ರತಿವರಿಲ ದಾಲ ಒಂಜಿ ಸಾಧನೆ ಮಲ್ತರ್ಡಲ ಐತ ಮೂಲ ಒಲ್ಪ ಉಂಡು ಪಂಡ ನಮ್ಮ ಮೂಲ ಸ್ಥಾನಡ್ ಉಂಡು. ಅಲ್ಪದ ಅನುಗ್ರಹ ಅಲ್ಪದ ಒಂಜಿ ಆಶೀರ್ವಾದದಾರ ಮಾತ್ರ ಮಾತೆರ್ಲ ಸಾಧನೆ ಮಲ್ಪರೆ ಆಪುಂಡು. ನಮ್ಮ ದಾದ ಒಂಜಿ ಸೇವೆ ಮಲ್ತದಡಲ, ನಮ್ಮ ದಾದ ಒಂಜಿ ಸಾಧನೆ ಮಲ್ತುಂಡಲ ಐತ ಮೂಲ ಒಲ್ಪ ಉಂಡು ಪಂಡ ಮೂಲ ಸ್ಥಾನಡ್ ಉಂಡು.